ಮನೆಯಲ್ಲೇ ಕೂತ್ಕೊಂಡು ಫೋನಲ್ಲಿ ಅಲ್ಲ ಲ್ಯಾಪ್ಟಾಪಲ್ಲಿ ಒಂದು ತಿಂಗಳಿಗೆ 40,000 ಗಂಟ ಸಂಪಾದನೆ ಮಾಡ್ಬೋದು. ಅದಕ್ಕಿಂತ ಜಾಸ್ತಿನೇ ಸಂಪಾದನೆ ಮಾಡ್ಬೋದು. ಅದು ನಮ್ಮ ಕೈಯಲ್ಲಿದೆ. ಅದು ಹೇಗೆ, ಯಾವುದರಿಂದ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹೇಳ್ತೀನಿ ನೋಡಿ. ಅದಕ್ಕೂ ಮುಂಚೆ ನನ್ನ ಚಾನಲ್ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಶೇರ್ ಚಾಟ್ ಆ್ಯಪ್ ಎಲ್ಲರ ಹತ್ರನೂ ಇರ್ಬೋದು. ಅದು ವೀಡಿಯೋ ನೋಡೋಕ್ಕೋಸ್ಕರ ಅದನ್ನ ಎಲ್ಲರೂ ಡೌನ್ಲೋಡ್ ಮಾಡ್ಕೊಂಡಿಟ್ಟಿರ್ತಾರೆ. ಡೌನ್ಲೋಡ್ ಮಾಡಿಲ್ಲ ಅಂದ್ರೂ ಎಲ್ಲರ ಫೋನಲ್ಲೂ ಶೇರ್ ಚಾಟ್ ಅನ್ನೋದು ಇದ್ದೇ ಇರುತ್ತೆ. ಅದರಲ್ಲಿ ಕನ್ನಡದವರು ಕನ್ನಡ ವೀಡಿಯೋಸ್ ಬರುತ್ತೆ, ಮಲಯಾಳ ಎಲ್ಲ ಭಾಷೆಯಲ್ಲೂ ಇದೆ ಶೇರ್ ಚಾಟ್ ಅನ್ನೋದು. ಆ ಶೇರ್ ಚಾಟಲ್ಲೇ ನಾವು ತಿಂಗಳಿಗೆ 40,000 ಸಂಪಾದನೆ ಮಾಡ್ಬೋದು. ಅದು ಮನೆಯಲ್ಲೇ ಕೂತ್ಕೊಂಡು. ನಾವು ಒಂದು ರೂಪಾಯಿ ಖರ್ಚು ಮಾಡೋಂಗಿಲ್ಲ. ನಮ್ಮ ಫೋಟೋಸ್ ಆಗಲಿ, ನಮ್ಮ ನಂಬರ್ ಆಗಲಿ ಯಾವುದೂ ಅದರಲ್ಲಿ ಯೂಸ್ ಆಗಲ್ಲ. ಸುಮ್ಮನೆ ನಾವು ಯೂಸ್ ಮಾಡಿಕೊಂಡು ನಮಗೆ ಎಷ್ಟು ಬೇಕು, ನಮ್ಮ ಕೈಯಲ್ಲಿ ಆದಷ್ಟು, ಇಷ್ಟೇ 40,000ನೇ ಸಿಗುತ್ತೆ, 50,000ನೇ ಸಿಗುತ್ತೆ ಅಂತ ಇಲ್ಲ. ನಾವು ಶ್ರಮ ಪಟ್ಟಷ್ಟು ನಮಗೆ ಅದರಲ್ಲಿ ದುಡ್ಡು ಬರುತ್ತೆ. ಅದು ಹೇಗೆ ಬರುತ್ತೆ ಅಂತ ನಾನು ಡೀಟೇಲ್ಸಾಗಿ ತೋರಿಸ್ಕೊಡ್ತೀನಿ. ಇದು ಶೇರ್ ಚಾಟ್ ಆ್ಯಪಲ್ಲಿ ಫ್ರೆಂಡ್ಝೋನ್ ಅಂತ ಇದೆ. ಫ್ರೆಂಡ್ಝೋನಲ್ಲಿ ನಾವು ID ಮಾಡ್ಕೋಬೇಕು. ಅದರಲ್ಲಿ ನಮಗೆ ಕಾಲ್ಗಳು ಬರುತ್ತೆ. ಅಂದರೆ ನಮ್ಮ ಪರ್ಸ್ನಲ್ ನಂಬರ್ ಅವರಿಗೆ ಸಿಗಲ್ಲ, ಅವ್ರ ಪರ್ಸ್ನಲ್ ನಂಬರ್ ನಮಗೆ ಸಿಗಲ್ಲ. ಅದು ಕಂಪನಿಯವರು ನಮಗೆ ಕಸ್ಟಮರ್ ಕೇರ್ ಥರ ಮಾತಾಡೋಕ್ಕೆ ಒಂದು ನಂಬರ್ ಕೊಟ್ಟಿರ್ತಾರೆ. ಆ ನಂಬರ್ ಅವ್ರಿಗೆ ಫೋನ್ಗೆ ಹೋಗುತ್ತೆ. ಅದೇ ಥರ ಅವ್ರದ್ದು ಅಷ್ಟೇ ಕಸ್ಟಮರ್ ಕೇರ್ ಥರ ನಂಬರ್ ನಮಗೂ ಬರುತ್ತೆ. ನಮ್ಮ ನಂಬರ್ ಏನು ಮಿಸ್ಯೂಸ್ ಆಗಲ್ಲ, ಯಾರ ಫೋನ್ಗೂ ನಮ್ಮ ನಂಬರ್ ಹೋಗಲ್ಲ. ಇವರೆಲ್ಲ ಇದರಲ್ಲಿ ಶೇರ್ ಚಾಟು ಇದೇ ಥರ ಯೂಸ್ ಮಾಡಿಕೊಂಡು ದುಡ್ಡು ಸಂಪಾದನೆ ಮಾಡ್ತಾ ಇರೋದು. ಇದರಲ್ಲಿ ಈ ಥರ ಗ್ರೀನ್ ಬಟನ್ ಇದೆಯಲ್ಲ, ಅದನ್ನ ಆನ್ ಮಾಡ್ಕೊಂಡಿಟ್ರೆ ಅದರಿಂದ ನಮಗೆ ಕಾಲ್ ಬರುತ್ತೆ. ನಮ್ಮ ಜೊತೆ ಯಾರಿಗೆ ಮಾತಾಡಬೇಕು ಅಂತ ಅನಿಸುತ್ತೋ ಅವ್ರು ನಮಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿ ನಾವು ಅವ್ರ ಜೊತೆ ಎಷ್ಟು ನಿಮಿಷ, ಎಷ್ಟು ಹೆಚ್ಚು ಟೈಮ್ ಮಾತಾಡ್ತೀವೋ ಅಷ್ಟು ಬೆನಿಫಿಟ್ ನಮಗಿದೆ. ಅದರಿಂದ ನಮಗೆ ಅಷ್ಟು ದುಡ್ಡು ಬರುತ್ತೆ. ಇಲ್ಲಿ ನೋಡಿ, ಈ ಕಾಯಿನಲ್ಲಿ ಜೇಮ್ಸ್ ಅಂತ ಇದೆಯಲ್ಲ, ಇಲ್ಲಿ ಜೇಮ್ಸ್ ಆ್ಯಡ್ ಆಗಿರುತ್ತೆ. ಈ ಜೇಮ್ಸಲ್ಲಿ ನಮಗೆ ದುಡ್ಡು ಆ್ಯಡ್ ಆಗೋದು. ಅದು ಡೈರೆಕ್ಟ್ ನಮ್ಮ ಅಕೌಂಟಿಗೆ ಬರುತ್ತೆ. ಅದು ನಮ್ಮಿಂದಾಗಿ ನಾವು ಓಪನ್ ಮಾಡೋಕ್ಕಾಗಲ್ಲ, ಅದು ಏಜೆನ್ಸಿ ಕಡೆಯಿಂದ ಅದು ಓಪನ್ ಮಾಡ್ಕೋಬೇಕು. ನಾವು ನಮ್ಮಿಷ್ಟವಾಗಿ ಅದು ಓಪನ್ ಮಾಡೋಕ್ಕಾಗಲ್ಲ. ಒಂದು ಏಜೆನ್ಸಿಯವರು ಇರ್ತಾರೆ, ಏಜೆನ್ಸಿಯವ್ರ ಹತ್ರ ನಮಗೆ ಈ ಥರ ಯೂಸ್ ಮಾಡೋಕ್ಕೆ ಇಂಟ್ರೆಸ್ಟ್ ಇದೆ ಅಂದರೆ ಅವ್ರು ಅದನ್ನ ನಮಗೆ ಓಪನ್ ಮಾಡಿಕೊಡ್ತಾರೆ ಫ್ರೆಂಡ್ಝೋನು. ಆವಾಗ ನಮಗೆ ಯೂಸ್ ಮಾಡ್ಕೋಬೋದು. ಅವ್ರು ಹೇಳ್ತಾರೆ ಈ ಥರ ಈ ಥರ ಯೂಸ್ ಮಾಡಬೇಕು ಅಂತ ಅವ್ರು ಹೇಳ್ತಾರೆ.
ಇದು ನಿಜಾನ ಸುಳ್ಳ ಅಂತ ನೋಡೋಕ್ಕೋಸ್ಕರ ನಾನು ಇದನ್ನ ಓಪನ್ ಮಾಡಿದ್ದೆ. ಓಪನ್ ಮಾಡಿಬಿಟ್ಟು ಒಂದು ಕಾಲನ್ನ ನಾನು ರಿಸೀವ್ ಮಾಡಿದ್ದೀನಿ ಅಷ್ಟೇ. ಇದರಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ ನನ್ನ ಜೇಮ್ಸ್ ಎಷ್ಟು ಆ್ಯಡ್ ಆಗಿದೆ ಅಂತ. ನನಗೆ 900 ರೂಪಾಯಿ ಬಂದಿದೆ ಅಷ್ಟೇ. ಒಂದೇ ಒಂದು ಕಾಲ್ ರಿಸೀವ್ ಮಾಡಿ ಮಾತಾಡಿದ್ದೀನಿ ಅಷ್ಟೇ. ನಾನು ಜಾಸ್ತಿ ಮಾತಾಡೋಕ್ಕೆ ಹೋಗಲಿಲ್ಲ, ನನಗೆ ಕಾಲ್ ತೆಗೆದು ಮಾತಾಡೋಷ್ಟು ಟೈಮೂ ಇಲ್ಲ. ಅದಕ್ಕೋಸ್ಕರ ನಿಮಗೆ ಯಾರಿಗಾದರೂ ಫ್ರೀಯಾಗಿ ಮನೇಲಿ ಕೂತವರು ಈ ಕೆಲಸ ಮಾಡಬೇಕು ಅಂದರೆ ಮಾಡ್ಬೋದು. ನೋಡಿ, ಇದರಲ್ಲಿ ಸ್ಯಾಲ್ರಿ ಬಂದಿರೋದು ಇದೆ ನೋಡಿ, 40,000, 39,000, ಸುಮಾರು ಜನದ್ದು ಇದೆ ಇಲ್ಲೇ ನೋಡಿ. ಇದೆಲ್ಲ ಇವರಿಗೆ ಬಂದಿರೋ ದುಡ್ಡು. ಇದು ಈ ಫ್ರೆಂಡ್ಸು ಯೂಸ್ ಮಾಡಿಬಿಟ್ಟು ಮಾತಾಡ್ಬಿಟ್ಟು ಇವರಿಗೆ ಮಂತ್ಲಿ ಸ್ಯಾಲ್ರಿ ಬಂದಿರೋದು. ಇದೆಲ್ಲ ನಿಜಾನೇ, ಯಾವುದು ಸುಳ್ಳಲ್ಲ. ಸೊ ಸುಳ್ಳು ಅಂದಿದ್ದನ್ನ ನಾನು ವೀಡಿಯೋ ಮಾಡೋದಿಲ್ಲ. ನಾನು ಈ ಥರ ಸುಳ್ಳು ವೀಡಿಯೋಸ್ ನೋಡ್ಬಿಟ್ಟು ಸುಮಾರು ಮೋಸ ಹೋಗಿರೋದು. ಅದಕ್ಕೆ ನಾನು ಸುಳ್ಳಾಗಿರೋದನ್ನ ವೀಡಿಯೋ ಮಾಡೋಕ್ಕೆ ಬರಲ್ಲ. ಇದು ಮನೆಯಲ್ಲೇ ಕೂತ್ಕೊಂಡು ಫೋನಲ್ಲಿ ಮಾತಾಡಿಕೊಂಡು ನಮಗೆ ದುಡ್ಡು ಸಂಪಾದನೆ ಮಾಡ್ಬೋದು. ಬಟ್ ಫೋನಲ್ಲಿ ಮಾತಾಡೋಕ್ಕೆ ಏನಾದರೂ ಪ್ರಾಬ್ಲಮ್ ಇದೆ, ಫ್ಯಾಮಿಲಿ ಇಶ್ಯೂಸ್ ಇದೆ, ಆ ಥರ ಇನ್ನೇ ಇದ್ದರೆ ನೀವು ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಕಾಲ್ಸ್ ಬರ್ತಾ ಇರುತ್ತೆ ಇದರಲ್ಲಿ. ಅದಕ್ಕೋಸ್ಕರ ಯಾವ ಇಶ್ಯೂನೂ ಇಲ್ಲ, ನನಗೆ ಫೋನಲ್ಲಿ ಮಾತಾಡ್ಕೋಬೋದು ಅಂತ ಅನ್ನೋರಿದ್ದರೆ ಇದನ್ನ ಯೂಸ್ ಮಾಡ್ಕೋಬೋದು. ನಿಮಗೆ ಮನೆಯಲ್ಲೇ ಕೂತ್ಕೊಂಡು ದುಡ್ಡು ಸಂಪಾದನೆ ಮಾಡ್ಬೋದು. ಮತ್ತು ಇದರಿಂದ ಮಾತಾಡಿದ್ರೆ ಏನಾದರೂ ತೊಂದರೆ ಬರುತ್ತೆ, ನಮ್ಮ ನಂಬರ್ ಇದಾಗುತ್ತೋ, ಇಶ್ಯೂ ಆಗುತ್ತೋ, ನಮ್ಮ ಫೋಟೋ ಹೋಗುತ್ತೋ, ನಮ್ಮ ಐಡಿ ಹೋಗುತ್ತೋ, ಈ ಥರ ಯಾವ ಇದು ಬರಲ್ಲ ಅಲ್ಲಿ. ಮತ್ತು ಆ ಫೋನಲ್ಲಿ ಫೋನ್ ಮಾಡೋರು ಕೆಟ್ಟದಾಗಿ ಒಂದು ಪದನೂ ಯೂಸ್ ಮಾಡೋಕ್ಕೆ ಶೇರ್ ಚಾಟ್ ಕಂಪ್ನಿಯವ್ರು ಬಿಡಲ್ಲ. ಆ ಥರ ಏನಾದರೂ ಕೆಟ್ಟದಾಗಿ ಅವ್ರು ಮಾತಾಡಿದ್ರೆ ಅವ್ರ ಐಡಿ ಹೋಗುತ್ತೆ, ಮತ್ತು ಅವ್ರಿಗೆ ಐಡಿ ಯೂಸ್ ಮಾಡೋಕ್ಕಾಗಲ್ಲ. ಕೆಟ್ಟದಾಗಿ ಒಂದು ಮಾತು ಅವರು ಯಾರು ಫೋನ್ ಮಾಡೋರು ಮಾತಾಡೋಂಗಿಲ್ಲ ಅಲ್ಲಿ. ಅಲ್ಲೊಂದು ರೂಲ್ಸ್ ಇದೆ. ಮತ್ತು ಇನ್ನೊಂದೇನೆಂದರೆ, ನಮ್ಮ ಪರ್ಸ್ನಲ್ ನಂಬರ್ನ ಯಾರಿಗೂ ಹಂಚ್ಕೋಬಾರ್ದು, ಯಾರಿಗೂ ಕೊಡಬಾರ್ದು. ನಮ್ಮ ಇನ್ಸ್ಟಾಗ್ರಾಮ್ ಐಡಿ ಆಗಲಿ, ನಮ್ಮ ವಾಟ್ಸಪ್ ಆಗಲಿ ಯಾರಿಗೂ ಹಂಚ್ಕೋಬಾರ್ದು. ಆ ಥರ ಹಂಚ್ಕೊಂಡ್ರೆ ನಮ್ಮ ಐಡಿ ಹೊಂಟೋಗ್ಬಿಡುತ್ತೆ. ಶೇರ್ ಚಾಟ್ ಕಂಪ್ನಿಯಿಂದ ಮೊದಲೇ ಈ ಥರ ಒಂದು ರೂಲ್ಸ್ ಹೇಳಿದ್ದಾರೆ, ಈ ಥರ ಇದು ಯೂಸ್ ಮಾಡಬಾರ್ದ್ರೆ ನಿಮ್ಮ ಪರ್ಸ್ನಲ್ ಏನು ಹಂಚ್ಕೋಬಾರ್ದು ಅಂತ. ಇದನ್ನು ಯಾರಿಗಾದ್ರೂ ಯೂಸ್ ಮಾಡಬೇಕು ಅನ್ನೋ ಏನಾದರೂ ಇದ್ದರೆ ಕಮೆಂಟ್ ಮಾಡಿ, ಯಾವ ಥರ ಯೂಸ್ ಮಾಡಬೇಕು ಅಂತ ಹೇಳ್ತೀನಿ. ಏಜೆನ್ಸಿಯವ್ರ ನಂಬರ್ ಬೇಕಾದರೆ ಕೊಡ್ತೀನಿ. ಈ ಥರ ಮನೇಲಿ ಕೂತ್ಕೊಂಡು ಮಾತಾಡಿಕೊಂಡು ಸಂಪಾದನೆ ಮಾಡಬೇಕು ಅಂತ ಇಂಟ್ರೆಸ್ಟ್ ಇರೋರು ಕಮೆಂಟ್ ಮಾಡಿ, ನಾನು ಏಜೆನ್ಸಿಯವ್ರ ನಂಬರ್ ನಿಮಗೆ ಕೊಡ್ತೀನಿ, ನೀವು ಮುಂದುವರಿಸ್ಬೋದು. Thank you.